ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ನಮ್ಮ ರಾಜ್ಯದ ಚಿತ್ರಣ ಕೊಡೋದಾದ್ರೆ ಬಾಗಲಕೋಟೆಯಲ್ಲಿ ಮಳೆ ಸಾಕಷ್ಟು ಅವಾಂತರ ತಂದೊಡ್ಡಿದೆ. ಜನರಿಗೆ ಸಂಕಷ್ಟ ಆಗಿದೆ. ನಿನ್ನೆ ರಾತ್ರಿ ಸುರಿದಂತಹ ಭಾರಿ ಮಳೆ ಅದು ಮನೆ ಬಾಗಿಲವರೆಗೂ ನೀರು ಬಂದು ನಿಂತಿದೆ. ಹುನಗುಂದ ತಾಲೂಕಿನ ರಾಮವಾಡಗಿ ಗ್ರಾಮದಲ್ಲಿ ಅಧ್ವಾನ. ಈಗ ಮನೆಗಳಿಗೆ ಮತ್ತಷ್ಟು ನೀರು ನುಗ್ಗೋ ಆತಂಕ ಇದೆ. ಜನ ಕಂಗಾಲಾಗಿದ್ದಾರೆ. ವಿಪರೀತ ಮಳೆಯಾಗಿದೆ. ಅದರ ಪರಿಣಾಮ ಎಲ್ಲೆಲ್ಲೂ ನೀರು, ಮನೆ ಜಲಾವೃತಗೊಂಡಿರೋದನ್ನ ನೋಡ್ತಾ ಇದ್ದೀವಿ. ಈ ನೀರಿನ ಪ್ರಮಾಣ ಇನ್ನಷ್ಟು ಜಾಸ್ತಿ ಆಗುವಂತಹ ಆತಂಕ ಕೂಡ ಜನರನ್ನ ಕಾಡ್ತಾ ಇದೆ. ಕಂಗಾಲಾಗಿದ್ದಾರೆ. ಹುನಗುಂದ ತಾಲೂಕಿನ ರಾಮವಾಡಗಿ ಗ್ರಾಮದಲ್ಲಾಗಿರುವಂತಹ ಅವಾಂತರ ಇದು. ಎಲ್ಲಿ ನೋಡಿದ್ರೂ ನೀರೇ ಕಾಣಿಸ್ತಾ ಇದೆ ನೋಡಿ. ಕೊಪ್ಪಳ ಜಿಲ್ಲೆಯಲ್ಲೂ ಅಷ್ಟೇ ಸಂಕಷ್ಟಗಳ ಸುರಿಮಳೆ. ಮಳೆ ತಂದಂತಹ ಸಂಕಷ್ಟ ಇದು. ಬಳೂಟಿಗೆಯಲ್ಲಿ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಆಗಿದೆ. ದವಸ ಧಾನ್ಯ ಎಲ್ಲ ನೀರು ಪಾಲು. ಹೀಗಾಗಿ ಕುಟುಂಬಕ್ಕಿದು ಬರಸಿಡಿಲು. ಇಡೀ ರಾತ್ರಿ ನಿದ್ರೆ ಇಲ್ಲದೆ ಕುಟುಂಬದವರು ಪರದಾಡಿದ್ದಾರೆ. ಮನೆಯಲ್ಲಿರುವಂತಹ ವಸ್ತುಗಳೆಲ್ಲ ನೀರ್ಪಾಲಾಗಿದೆ ನೋಡಿ. ಗಮನಿಸ್ತಾ ಇದ್ವಿ ಯಾವ ಪರಿ ನೀರು ತುಂಬಿದೆ ನೋಡಿ. ಕೊಪ್ಪಳ ಜಿಲ್ಲೆಯ ಚಿತ್ರಣ ಇದು. ಬಳೂಟಿಗೆಯಲ್ಲಿ ಈ ರೀತಿ ಮನೆಯೊಳಕ್ಕೆ ನೀರು ನುಗ್ಗಿ ಅವಾಂತರ. ಮನೆಯಲ್ಲಿರೋ ವಸ್ತು ಎಲ್ಲ ನೀರ್ಪಾಲಾಗಿದೆ. ರಾತ್ರಿ ಇಡೀ ಜಾಗರಣೆ. ಮನೆಯೊಳಕ್ಕೂ ಇರೋಕ್ಕಾಗಲ್ಲ, ಮನೆ ಹೊರಕ್ಕೂ ಬಂದರೂ ಕೂಡ ಹೋಗೋದಕ್ಕಾಗಲ್ಲ. ಎಷ್ಟು ರಭಸವಾಗಿ ನೀರು ಹರಿತಾ ಇದೆ ನೋಡಿ. ಅಲ್ಲಿ ವಾಹನಗಳು ಸಿಲುಕೊಂಡಿವೆ, ಅದನ್ನ ತಳ್ಳೋದಕ್ಕೂ ಆಗದೆ ಪರದಾಡ್ತಾ ಇದ್ದಾರೆ ಜನ. ಕೊಪ್ಪಳದ ಬಳುಟಗಿ ಗ್ರಾಮದ ಚಿತ್ರಣ ಇದು. ಮಳೆ ತಂದ ಸಂಕಷ್ಟ ಇದು.